ವರ್ಷದ ಕಥೆನ ಹೇಳ್ಬೇಡಿ.
ರೇಟ್ ರೇಟ್ ಇವತ್ತು DAP ಬಂದು 1350ಕ್ಕೆ ಮಾರಬೇಕಂತ ಇದೆ MRP rate.
ಇವಾಗ ಏನಿದೆ ಅದನ್ನ ಹೇಳಿ.
400, 450 ಮಾರ್ತಾ ಇದ್ದಾರೆ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಜಿಲ್ಲೆಯ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಸೂಚನೆ ಕೊಡ್ತಾ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ರೀತಿಯ ರೈತರಿಗೆ ಅನಾನುಕೂಲ ಆಗದಂತೆ ಅವರಿಗೆ ರಸಗೊಬ್ಬರ ಬೇಕಾ, ಬೀಜ ಬೇಕಾ, ಏನು ಬೇಕು ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಮಾಡಬೇಕು. ಮತ್ತು ನಮ್ಮ ಕೇಂದ್ರ ಸರ್ಕಾರ ರೈತರ ಬಗ್ಗೆ ಗಮನ ಹರಿಸಿ ರೈತರಿಗೆ ಅನುಕೂಲ ಆಗುವಂಥ ರೀತಿ ಎಲ್ಲ ರೀತಿಯಲ್ಲಿ ಮಳೆಗಾಲದಲ್ಲಿ ಬರ್ತಕ್ಕಂಥ ಬಿತ್ತನೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆಲ್ಲ ಅನುಕೂಲ ರೀತಿ ಮಾಡಿಕೊಡ್ಬೇಕು. ಮತ್ತು ಈ ಸರ್ಕಾರ ಬಂದಾಗಿನಿಂದ ರೈತರಿಗೆ ಯಾವುದೇ ರೀತಿ ಅನುಕೂಲ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ತಾಲೂಕಿನ ಮಟ್ಟದಲ್ಲಿ ನಾವು ಚಳವಳಿಗಳನ್ನು ಮಾಡ್ತೀವಿ ಅಂತ ಹೇಳ್ತಾ
ರಿಪೀಟ್ ಮಾಡಬೇಡಿ, ರಿಪೀಟ್ ಮಾಡಬೇಡಿ. ಹೇಳಿದ್ದೇ ಹೇಳ್ತಾನೆ ಇದ್ದೀರಾ ಅವಾಗ್ಲಿಂದ.
ಚಳವಳಿಗಳನ್ನು ಇಲ್ಲ, ಆಯ್ತು, ಹೇಳ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಈ ಒಂದು ಎರಡು ಮಾತನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ಮತ್ತು ಮಾಧ್ಯಮದ ಮಿತ್ರರಿಗೂ ವಂದಿಸುತ್ತಾ ಈ ಮಾತನ್ನು ಮುಗಿಸಿ.
ಬೇರೆದು ಹೊಸದು ಹೇಳಿ ಏನಾದರೂ. ನಾಲ್ಕನೇ ಸರಿ ಹೇಳಿದ್ದೀರಾ.
ಇವತ್ತೇನು ರಾಜ್ಯ ಸರ್ಕಾರ ಕೃಷಿ ಸಚಿವರೇ ಕಾಣದಂತಾಗಿದ್ದಾರೆ. ಇವತ್ತು ಕೃಷಿ ಸಚಿವರು ಇದ್ದಾರೆ ಇಲ್ಲ ರಾಜ್ಯ ಸರ್ಕಾರದಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಏನಾಗಿದೆ ಅಂದರೆ ಎಲ್ಲ ಕಡೆಯೂ ರಸಗೊಬ್ಬರ ಅಭಾವ ಸೃಷ್ಟಿಯಾಗಿದೆ. ಇವತ್ತು ಕಾಳಸಂತೆಯಲ್ಲಿ ಇವತ್ತು ಇದರಲ್ಲಿ ಬೆಳಗಾಮು ಹಾವೇರಿಯಲ್ಲಿ ಮೊನ್ನೆ ಒಂದು ಇನ್ಸ್ಪೆಕ್ಷನ್ TV9 TV inspection ಮಾಡಿದಾಗ ಸಾವಿರಾರು ಟನ್ನು ಗೋಡನಲ್ಲಿ ಬ್ಲಾಕ್ ಮಾಡಿದ್ರು. ಇವತ್ತೇನು ಕೃಷಿ ಸಚಿವರು ಇದ್ದಾರಾ ಇಲ್ಲ ಸತ್ತೋಗಿದ್ದಾರೆ ಅಂತ ಇದು ನೋಡಬೇಕಾಗಿದೆ ಇವತ್ತು ಕೋಲಾರದಲ್ಲಿ. ಇವತ್ತು ರೈತರು ಇವತ್ತು ಏನಾಗಿದ್ದಾರೆ ಅಂದರೆ ಇವತ್ತು ಬೆಳೆಗಳಿಗೆ ಗೊಬ್ಬರ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಸಪ್ಲೈ ಮಾಡಿದ್ರು ಸಹ ರಾಜ್ಯ ಸರ್ಕಾರ ಇವತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಈ ಕಾಳಸಂತೆ ಮಾರಾಟ ಮಾಡಬೇಕಾದ್ರೆ ಇವತ್ತು ಬ್ಲಾಕ್ ದಂಧೆ. ಇವತ್ತು ಯೂರಿಯಾ 213 ರೂಪಾಯಿ, 233 ರೂಪಾಯಿ ಮಾರಬೇಕಾಗಿದೆ, 260 ರೂಪಾಯಿ ಮಾರಾಟ ಮಾಡುವಂಥ ಸ್ಥಿತಿ ಎಲ್ಲ ಅಂಗಡಿಗಳಲ್ಲೂ ನಡೀತಾ ಇದೆ. ಇವತ್ತು ಏನಾಗಿದೆ ಅಂದರೆ ಈ ಉಸ್ತುವಾರಿ ಸಚಿವರು ಕೋಲಾರ ಜಿಲ್ಲೆ ಇವತ್ತು ಬರಗಾಲ ಜಿಲ್ಲೆ ಇದು. ಇವತ್ತು ಮಳೆ ಇಲ್ಲ, ಸರಿಯಾದ ಸರಿ ಮಳೆ ಇಲ್ಲ, ಬರ್ತಾ ಇಲ್ಲ, ಆದರೂ ಗೊಬ್ಬರ ಸಪ್ಲೈ ಮಾಡ್ತಾ ಇಲ್ಲ. ಇವತ್ತು ಎಲ್ಲಿ ಹೋದ್ರು ಇವತ್ತು ಕೋಲಾರದಲ್ಲೂ ಸಹ ಅಭಾವ ಸೃಷ್ಟಿಯಾಗಿದೆ. ಇವತ್ತು ಯೂರಿಯಾ ಅಭಾವ ಸೃಷ್ಟಿಯಾಗಿದೆ. ಇವತ್ತೇನು ಪ್ರಧಾನಮಂತ್ರಿಯ ಔಷಧಿ ಮತ್ತು ರಸಗೊಬ್ಬರ ಅಂಗಡಿ ಸ್ಥಾಪನೆ ಆಗಿದ್ರು ಸಹ ಆ ಸ್ಥಾಪನೆ ಆದ ಅಂಗಡಿಗಳಲ್ಲೂ ಸಹ ಇವತ್ತು ಸರ್ಕಾರದ ಒಂದು ಕೈಚಳಕದಿಂದ ಅಲ್ಲಿ ಮಾರಾಟವನ್ನು ತಪ್ಪಿಸ್ತಾ ಇದ್ದಾರೆ. ಇವತ್ತು ರೈತರಿಗೆ ಸರಿಯಾದ ರಸಗೊಬ್ಬರ ಸಿಗದೆ ತಪ್ಪಿಸ್ತಾ ಇದ್ದಾರೆ. ಇವತ್ತು ನಾವು ಕೆಲವು ಕಡೆ ಅಂಗಡಿಗಳಲ್ಲಿ ಪ್ರಸ್ತಾಪ ಮಾಡಿದ್ರೆ ಇವತ್ತೇನು ಕೇಂದ್ರ ಸರ್ಕಾರದ ಬೆಲೆ, ರಾಜ್ಯ ಸರ್ಕಾರದ ಬೆಲೆ ಅಂತ ಇರುತ್ತದೆ. ಕೇಂದ್ರ ಸರ್ಕಾರದಿಂದ ಬಂದ ಬೆಲೆಯನ್ನು ಪ್ರತಿಯೊಂದು ಅಂಗಡಿ ಮುಂದೆ ಒಂದು ಪ್ರಕಟಣೆ ಫಲಕ ಹಾಕಬೇಕಾಗಿತ್ತು. ಅದು ಯಾವುದೇ ಅಂಗಡಿಯ ಮುಂದೆ ಪ್ರಕಟಣೆ ಫಲಕಗಳು ಹಾಕಿಲ್ಲ. ಇವತ್ತು ಅವ್ರ ಇಷ್ಟ ಮನುಷ್ಯತೆ ಬಂದಂತೆ ಇವತ್ತು ರಸಗೊಬ್ಬರಗಳು ಮಾರಾಟ ಮಾಡ್ತಾ ಇದ್ದಾರೆ. ರೈತರ ಪಾಪ, ರೈತರಿಗೆ ಏನು ಅವಶ್ಯಕತೆ ಗೊಬ್ಬರ ಬೇಕು, 10 ರೂಪಾಯಿ 50 ರೂಪಾಯಿ ಜಾಸ್ತಿ ಕೊಟ್ಟು ಗೊಬ್ಬರ ತಗೊಳ್ಳುವಂಥ ಸ್ಥಿತಿ ಇವತ್ತು ರಾಜ್ಯ ಪೂರ್ತಿ ವಿಸ್ತೃತ ಆಗಿದೆ. ಈ ಬ್ಲ್ಯಾಕ್ ದಂಧೆ ಮಾಡ್ತಾ ಇದ್ದಾರೆ, ಇದು ಕೃಷಿ ಸಚಿವರಿಗೂ ಭಾಗ ಇದೆ ಅಂತ ಗೊತ್ತಾಗ್ತಾ ಇದೆ. ಇವತ್ತು ಪ್ರತಿ ಮೂಟೆ ಮೇಲೆ 20 ರೂಪಾಯಿ 30 ರೂಪಾಯಿ ಜಾಸ್ತಿ ತಗೊಂಡು ಅದರಲ್ಲಿ ಭಾಗ ರಾಜ್ಯ ಸರ್ಕಾರಕ್ಕೂ ಭಾಗ, ಮಾರೋರ್ಗೂ ಭಾಗ. ಈ ವ್ಯವಸ್ಥೆ ಸರಿಪಡಿಸಬೇಕು ಕೂಡಲೇ. ಸಿದ್ದರಾಮಯ್ಯನವರು ಇವತ್ತೇನೋ ಕುರ್ಚಿ ತನ್ನ ಕುರ್ಚಿ ಕಳ್ಕೊಳ್ಳುವ ರೀತಿಯಲ್ಲಿ ಇವತ್ತು DK Shivakumar ಅವರ ಒಂದು ಕುರ್ಚಿ ಪಡೆದುಕೊಳ್ಳುವ ರೀತಿಯಲ್ಲಿ ಇವತ್ತು ಸಂಘರ್ಷ ನಡೀತಾ ಇದೆ. ಆ ಸಂಘರ್ಷದಲ್ಲಿ ತಲೆನೋವಾಗಿದ್ದಾರೆ ಹೊರತು ಇವತ್ತು ರೈತರ ಬಗ್ಗೆ ಯಾರು ಕಾಳಜಿ ಪಡ್ತಾ ಇಲ್ಲ. ಇವತ್ತು ಬಿತ್ತನೆ ಬೀಜ ಬೇಕು. ಬಿತ್ತನೆ ಬೀಜ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯ ಸರ್ಕಾರ ಇದ್ದಾಗ ಅತಿ ಕಡಿಮೆ ದರದಲ್ಲಿ ಬಿತ್ತನೆ ಬೀಜ ಕೊಡ್ತಾ ಇದೀವಿ. ಆದರೆ ಇವತ್ತು 2 ವರ್ಷದಿಂದ ಸುಮಾರು ದುಪ್ಪಟ್ಟ ಅಂದರೆ 2ರಿಂದ 3 ಅಂದರೆ 20ರಿಂದ 30% ರೈಸ್ ಮಾಡಿದ್ದಾರೆ. ಇವತ್ತು 100 ರೂಪಾಯಿ ಕೊಡ್ತಾ ಇದ್ದ ಬಿತ್ತನೆ ಬೀಜ ನಾವು ಇವತ್ತು 300 ರೂಪಾಯಿ ಮಾಡಿದ್ದಾರೆ. ಇವತ್ತು ರೈತರು ಎಲ್ಲಿ ತಂದು ಕೊಡ್ಬೇಕು? ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರು ಇವತ್ತು ರೈತರನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇವತ್ತು ಈ ಕೂಡಲೇ ಕೃಷಿ ಸಚಿವರು ಪಾಪ ಅವ್ರು ಎಲ್ಲಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕೃಷಿ ಸಚಿವರು ಅದೇ ಸಿದ್ದರಾಮಣ್ಣವರ ಒಂದು CM ಪದವಿಯನ್ನು ಉಳಿಸ್ಕೊಳ್ಳಲು ಪ್ರಯತ್ನ ಪಡ್ತಾ ಇದ್ದಾರೆ ಕೃಷಿ ಸಚಿವರು ಇವತ್ತು. ಆದ್ರೆ ರೈತರ ಬಗ್ಗೆ ಕಾಳಜಿ ಇಲ್ಲ ಕೃಷಿ ಸಚಿವರಿಗೆ. ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಕೋಲಾರದ ಕಾಣೆ ಆಗಿದ್ದಾರೆ. ಇವತ್ತು ಹುಡ್ಕೊಳ್ಬೇಕಾಗಿದೆ ಇವತ್ತು ನಮ್ಮ ಬೈರತಿ ಸುರೇಶ್ರನ್ನ. ಯಾವಾಗ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾವುದೋ ಒಂದು ಸಭೆ ಸಮಾರಂಭಕ್ಕೆ ಬರ್ತಾರೆ, ಬಂದ್ಬಿಟ್ಟು ಏನು ವ್ಯವಸ್ಥೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ವ್ಯವಸ್ಥೆ ನೋಡ್ಕೊಂಡು ಹೋಗೋಕೆ ಬರ್ತಾರೆ ಹೊರತು ಇಲ್ಲಿ ಯಾವುದೇ ರೈತರ ಒಂದು ಕಷ್ಟ ಕಾರ್ಪಣ್ಯಗಳು, ಜನಗಳ ಕಷ್ಟ ಕಾರ್ಪಣ್ಯಗಳು ಇವತ್ತು ಕೋಲಾರದಲ್ಲೂ ಕೂಡ ಡ್ರಗ್ಸ್ ದಂಧೆ ಜಾಸ್ತಿ ಆಗಿದೆ. ಇವತ್ತು ಮೈಸೂರಲ್ಲಿ ಆಗಿದೆ, ಕೋಲಾರಲ್ಲಿ ವಿಪರೀತ ಆಗ್ತಾ ಇದೆ. ಆದ್ರೆ ಅದನ್ನ ತಡೆ ಮಾಡೋಕೆ ಯಾವುದೇ ಇಲಾಖೆ ಪ್ರಯತ್ನ ಪಡ್ತಾರೆ, ಪೊಲೀಸ್ ಇಲಾಖೆ ಪ್ರಯತ್ನ ಪಡ್ತಾ ಇಲ್ಲ. ಇವತ್ತು ಗಲ್ಲಿ ಗಲ್ಲಿಯಲ್ಲೂ ಸಹ ದಂಧೆ ನಡೀತಾ ಇದೆ. ಇವತ್ತು ಶಾಲಾ ಕಾಲೇಜುಗಳ ಹತ್ರ ದಂಧೆ ನಡೀತಾ ಇದೆ. ಆದ್ರೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ನಿರ್ಲಕ್ಷ್ಯವಾಗಿದೆ ಇವತ್ತು. ಅದೇ ರೀತಿ ಇವತ್ತು ಈ ಕೋಲಾರದಲ್ಲಿ ನಮ್ಮ ಸಿದ್ದರಾಮಯ್ಯನವ್ರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ಈ ಬಾರ್ಗಳಷ್ಟೇ, ಈ ಲಿಕ್ಕರ್ ಬಾರ್ಗಳು 5 ಗಂಟೆಗೆ ಓಪನ್ ಮಾಡ್ತಾ ಇದ್ದಾರೆ ಇವತ್ತು ಕೋಲಾರದಲ್ಲಿ. 5 ಗಂಟೆಗೆ ಸಾರಾಯಿ ಸಿಗತ್ತೆ ಕೋಲಾರಲ್ಲಿ. ಈ ಅಬಕಾರಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಸರ್ಕಾರ ಏನ್ ಮಾಡ್ತಾರೆ, ಸರ್ಕಾರ ಏನೋ ಕುಮ್ಮಕ್ಕು ಕೊಟ್ಟಿದೆ, 5 ಗಂಟೆಗೆ ಮಾರಾಟ ಮಾಡಿ ನಮ್ಗೆ ದುಡ್ಡು ಬೇಕು, ನಮ್ಗೆ ದುಡ್ಡಿಲ್ಲ ಇವತ್ತು, ಪುಕ್ಸಾಟೆ ಬಾಕಿಗಳು ಕೊಡೋದು ದುಡ್ಡಿಲ್ಲ ನಮ್ಗೆ, ಆ ದುಡ್ಡು ಕಲೆಕ್ಟ್ ಮಾಡಿಕೊಡಿ ಅಂತ ಇವತ್ತು ಬಾರ್ಗಳು ಕೂಡ 5 ಗಂಟೆಗೆ ತೆಗಿಸಿದ್ದಾರೆ ಸಿದ್ದರಾಮಯ್ಯನವರು. ಇವತ್ತು ಅಧಿಕಾರಿಗಳು ಕೇಳಿದ್ರೆ ಅವ್ರ ನಿರ್ಲಕ್ಷ್ಯ, ಯಾರು ಕಿವಿಗೆ ಹಾಕೊಳ್ಳಲ್ಲ. ಏನ್ ಸರ್ ಇವತ್ತು 5 ಗಂಟೆಗೆಲ್ಲ ಬರ್ತಿದೆ, ಯಾವ ಬಿಡಿಪ್ಪ, ಅಂಗಡಿಯವ್ರು ಕೇಳಿದ್ರೆ ನಾವು ಮಾಮೂಲಿ ಕೊಡ್ತೀವಿ ಸಮಯ, ನಾವು ಮಾಮೂಲಿ ಕೊಡ್ತೀವಿ ಸಮಯ ಅಂತ ಹೇಳ್ತಾರೆ ಅಂಗಡಿಗಳವರು. ಪ್ರತಿ ಬಾರಲ್ಲೂ ಸಹ ಇವತ್ತು ಮಾಮೂಲಿ ತಗೊಂಡು ಈ 7 ಗಂಟೆ, 6 ಗಂಟೆ, 5 ಗಂಟೆಗೆ, 9 ಗಂಟೆಗೆ ತೆಗಿಬೇಕಾಗಿರೋದು ಬಾರ್ಗಳು ಇವತ್ತು ಕೋಲಾರದಲ್ಲಿ. ಆದ್ರೆ 4:30 5 ಗಂಟೆಗೆ ಬಸ್ ಸ್ಟ್ಯಾಂಡ್ ಹತ್ರ ಸಿಗುತ್ತೆ ಸಾರಾಯಿ. ತೇಲಾಡ್ತಾ ಇರ್ತಾರೆ ಜನ. ಸ್ಕೂಲ್ ಮಕ್ಕಳು 7 ಗಂಟೆಗೆ ಸ್ಕೂಲ್ ಮಕ್ಕಳು ಬರ್ತಾರೆ, ಪಾಪ ಹೆಣ್ಮಕ್ಳು. ಆ ಹೆಣ್ಮಕ್ಳ ಮೇಲೆ ಬೀಳೋಕೆ ಹೋಗ್ತಾರೆ ಈ ಕುಡಿದ್ಬಿಟ್ಟು ಜನ.
ಈ ವ್ಯವಸ್ಥೆ ಸುದ್ಭತವಾಗಿದೆ. ಆದರೆ ಉಸ್ತುವಾರಿ ಮಂತ್ರಿಗಳು ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇವತ್ತು ಜಿಲ್ಲೆಯಲ್ಲಿ ನಮ್ಮ ಸ್ಥಳೀಯ ಶಾಸಕರು ಇರ್ಬೋದು, ಇವತ್ತು ಇರ್ಬೇಕು, ಕ್ರಮ ಕೈಗೊಳ್ಬೋದಾಗಿತ್ತು. ಅಬಕಾರಿ ಇಲಾಖೆದಿರ್ಬೋದು, ಇವತ್ತು ಕಣ್ಮುಂದೆ ನಡೀತಾ ಇರುವಂತಹ ವ್ಯವಹಾರಗಳನ್ನ ಅವರು ಯಾರೋ ಬಾಯಿ ಬಿಚ್ಚಿ ಮಾತಾಡ್ತಾರೆ. ಏನು ಸರ್ ಇವತ್ತೇನು ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಏನೋ ಒಂದು ಇದ್ರಲ್ಲಿ ನೋಡಿದೆ, ಕ್ಷೇತ್ರ ಕೋಲಾರ ಕ್ಷೇತ್ರ ಮುಂದಿನ ದಿನಗಳಲ್ಲಿ ನಾವು ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಯಾವುದು ಜಾಗ ಇರೋಲ್ಲ, ಅನುದಾನ ತರಕ್ಕೆ ಕೂಡ ನಾವು ಬೇಕಾಗೇ ಇಲ್ಲ, ಯಾವುದೆಲ್ಲ ಮುಗಿಸಿದೀವಿ ಅಂತ ಹೇಳುವ ಮಟ್ಟಕ್ಕೆ ಅನಿಲ್ ಕುಮಾರ್ ಕೂಡ ಹೇಳ್ತಾ ಇದ್ರು. ಯಾವ ಅನುದಾನದಲ್ಲಿ ಎಷ್ಟೆಷ್ಟು ಹಣ ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟು ಹಣ ಬಂದಿದೆ ಅನಿಲ್ ಕುಮಾರ್ ಹೇಳಬೇಕು. ಇವತ್ತು ಎಲ್ಲ ಕಡೆ ಗುದ್ಲಿ ಪೂಜೆ ಮಾಡ್ತಾ ಇದ್ದೀರಿ ನೀವು ಇವತ್ತು, ನಾವಿಲ್ಲ ಅಂತ ಹೇಳಿಲ್ಲ. ಯಾವ ಗುದ್ಲಿ ಪೂಜೆ ಯಾವ ಕಾಲದಲ್ಲಿ ಬಂದಿದ್ದ ಅಮೌಂಟ್ ಅದು, ಯಾರ ಕಾಲದಲ್ಲಿ ಬಂದಿದ್ದ ಅಮೌಂಟು? ಕೇಂದ್ರ ಸರ್ಕಾರದ ಅನುದಾನವನ್ನು ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದೀರಿ ಇವತ್ತು. ಅದೇ ಕೇಂದ್ರ ಸರ್ಕಾರ ಕಳಿಸಿರೋ ಅನುದಾನ ಇವತ್ತು ರಾಜ್ಯ ಸರ್ಕಾರದ ಯಾವುದೇ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ಇವತ್ತು ಏನಾದರೂ ನಮ್ಮ ಸ್ಥಳೀಯ ಶಾಸಕ ಕೊತ್ತೂರು ಮಂಜುನಾಥ್ ಅವರು ತಂದಿದ್ದು 10 ಕೋಟಿ ರೂಪಾಯಿ ಮೈನಾರಿಟಿ ಏರಿಯಾಗ ಮತ್ತೆ 10 ಕೋಟಿ ತಂದಿದ್ರೆ ಯಾವುದೇ ಏರಿಯಾಗೂ ದುಡ್ಡು ಕೊಟ್ಟಿಲ್ಲ ಅವರು. ಕೇಳ್ತಾರೆ ನಮ್ಗೆ ಸಿದ್ದರಾಮಯ್ಯವ್ರು ಎಷ್ಟು ಬೇಕು ಅಷ್ಟು ಕೊಡ್ತಾರೆ ಅಂತಾರೆ. ಎಷ್ಟು ಕೊಟ್ಟಿದ್ದಾರೆ, ಎಲ್ಲಿ ಹೋಗಿದೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಕೆಲಸ ನಡೀತಾ ಇರೋದು ಅಮೃತ್ ಸಿಟಿ ಯೋಜನೆಯಲ್ಲಿ ಕೋಲಾರ ನಗರಕ್ಕೆ 165 ಕೋಟಿ ಬಂತು ಬಿಜೆಪಿ ಸರ್ಕಾರ ಇದ್ದಾಗ. ಅದೇ ಅನುದಾನದಲ್ಲಿ ಇವತ್ತು ಕೆಲಸ ಕಾಮಗಾರಿ ನಡೀತಾವೆ. ಆದ್ರೆ ನಮ್ಮ ಶಾಸಕರು ಹೇಳೋದು ನಮ್ಗೆ ಎಷ್ಟು ಬೇಕೋ ಅಷ್ಟು ಅನುದಾನ ಕೊಟ್ಟು ಬಹಿರಂಗವಾಗಿ ಹೇಳಿ ಸ್ವಾಮಿ, ಹೇಳಿಕೆ ಕೊಡಿ, ಎಷ್ಟು ಯಾವ ಏರಿಯಾದಲ್ಲಿ ಎಷ್ಟು ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟು ಬಂದಿದೆ ಅಂತ ಹೇಳ್ಬೇಕು ಶಾಸಕರು, ಸ್ಥಳೀಯ ಶಾಸಕರು. ಈ ವ್ಯವಸ್ಥೆಯಲ್ಲಿ ಎಲ್ಲ ತಲ್ಲೀನರಾಗಿದ್ದಾರೆ ಇವತ್ತು. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಒಂದು ಮಾತು ಹೇಳ್ತಾ ಇದ್ದೀನಿ, ಈ ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ಬೇಕಾದಂತ ರಸಗೊಬ್ಬರಗಳು, ಬಿತ್ತನೆ ಬೀಜಗಳು ಸಬ್ಸಿಡಿ ದರದಲ್ಲಿ ಕೊಡ್ಬೇಕು ನೀವು ಇವತ್ತು. ರೈತರ ಒಂದು ಬೆಳೆಗೆ ಸಬ್ಸಿಡಿ ಕೊಡ್ತಾ ಇಲ್ಲ ನೀವು, ರೈತರ ಹಾಲಿಗೆ ಸಬ್ಸಿಡಿ ತಗೊಂಡು ಕೊಡ್ತಾ ಇಲ್ಲ ನೀವು. ರೈತರಿಂದ ಪರ್ಚೇಸ್ ಮಾಡೋದಕ್ಕೆ ನೀವು 4 ರೂಪಾಯಿ ಕೊಡ್ಬೇಕಾಗಿತ್ತು, ಅದನ್ನು ನಿಲ್ಲಿಸಿದ್ದೀರಿ. ಆದ್ರೆ ರೈತರಿಂದ ನೀವು ಏನು ಕಮರ್ಷಿಯಲ್ ಮಾಡ್ತಾ ಇದ್ದೀರಿ, 9 ರೂಪಾಯಿ ರೈಸ್ ಮಾಡಿದ್ದೀರಿ ಸ್ವಾಮಿ. ಯಾರು ಕೊಡ್ತಾ ಇದ್ದೀರಿ 9 ರೂಪಾಯಲ್ಲಿ? ರೈತರಿಗೆ ಎಷ್ಟು ಕೊಡ್ತಾ ಇದ್ದೀರಿ? ಬಹಿರಂಗವಾಗಿ ಹೇಳ್ಬೋದಿಲ್ಲ ಸ್ಥಳೀಯ ಶಾಸಕರಲ್ಲಿ. ಹಾಲು ಜಿಲ್ಲೆಯಲ್ಲಿ ಹಾಲು ಪ್ರಮುಖ, ಅಲ್ಲಿ ಹಾಲು ಉತ್ಪಾದಕರೇ ಜಾಸ್ತಿ ಇರೋದು. ಎಷ್ಟು ರೈತರಿಗೆ ನೀವು ಆ ಸಬ್ಸಿಡಿ ಹಣ ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ ನಿಮ್ಮ ಸರ್ಕಾರದಿಂದ ಹೇಳ್ಬೋದು. ಆದರೆ ಇವತ್ತು ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸುವುದೇನೆಂದ್ರೆ, ಈ ಕೂಡಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಕೃಷಿ ಸಚಿವರಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಈ ಮಳೆಗಾಲದಲ್ಲಿ ರೈತರಿಗೆ ಬೇಕಾದಂಥ ಬಿತ್ತನೆ ಬೀಜಗಳು, ರಸಗೊಬ್ಬರಗಳು ಈ ಕೂಡಲೇ ವಿತರಣೆ ಮಾಡಬೇಕು. ಈ ಕಾಳಸಂತೆ ಮಾರಾಟ ಮಾಡ್ತಾ ಇದಾರಲ್ಲ, ಅವ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವರ ಬ್ಲಾಕ್ ಲಿಸ್ಟ್ ಸೇರಿಸಬೇಕು. ಏನು ಅಂಗಡಿಗಳು ಬ್ಲಾಕ್ನಲ್ಲಿ ಮಾಡ್ತಾ ಇದ್ದಾರೆ ಅವರ ಬ್ಲಾಕ್ ಲಿಸ್ಟ್ ಸೇರಿಸಬೇಕಂತ ಹೇಳ್ತಾ ಈ ಮೂಲಕ ಇದೇ ವ್ಯವಸ್ಥೆ ಮುಂದುವರೆದರೆ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟವನ್ನು ಸಹ ಮಾಡಲಾಗುತ್ತದೆ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.